ಓ ಅಮ್ಮ, ಕಟ್ಟಿಯವರೇ ಕಟ್ಟಿಯವರೇ ಕಟ್ಟಿಯವರೇ, ಓ ಅಣ್ಣ ಕಟ್ಟಿಯವರೇ ಬೇಕೇನ್ರಿ ಕಟ್ಟಿಯವರೇ? ಓ ಅಣ್ಣ, ತುಂಬಾ ಹೊರಬಾರದ ಬರಿಯನ್ನು ಹೊತ್ತು ಬಂದಿದ್ದೇನೆ, ಯಾರಾದ್ರೂ ತೆಗೆದುಕೊಳ್ಳಿ ಕಟ್ಟಿಯವರೇ. ಓ ಅಮ್ಮ ಕಟ್ಟಿಯವರೇ, ಓ ಅಣ್ಣ ಕಟ್ಟಿಯವರೇ ಕಟ್ಟಿಯವರೇ, ಓ ಅಮ್ಮ ತೆಗೆದುಕೊಳ್ಳಿ ಅಮ್ಮ ಕಟ್ಟಿಯವರೇ ಕಟ್ಟಿಯವರೇ.
ಓ ಕಟ್ಟಿಯವರೇ, ಕಟ್ಟಿಯನ್ನು ಮಾರಲು ತಂದಿರುವೆನಪ್ಪ. ಅದರ ಕ್ರಯವಾದರೂ ಏನು ಹೇಳಪ್ಪ? ಹಾ
ಮಹಾರಾಜರ ಮಂತ್ರಿಗಳಾದ ತಾವು ಬರೆಯ ಕ್ರಯವನ್ನು ಕೇಳುವುದು
ಹಾ ಹಾ ಹಾ
ತಮಗೆ ನಾನು ಕ್ರಯವನ್ನು ಹೇಳಲಾರೆ. ತಾವೇ ಏನಾದರೂ ತಿಳಿದು ಕೊಟ್ಟರೆ ಅಂತಾದ್ರೆ ಅದನ್ನೇ ತೆಗೆದುಕೊಂಡು ಹೋಗುತ್ತೇನೆ.
ಓ, ನಾನೇನಾದರೂ ತಿಳಿದುಕೊಟ್ಟರೆ ಅದನ್ನೇ ತೆಗೆದುಕೊಂಡು ಹೋಗುವೆ. ಓ ಕಟ್ಟಿಯವರೇ, ಹಾಗಾದ್ರೆ ಆ ಕಟ್ಟಿಯವರೇ ನನಗಿರಲಿ, ಅದರ ಬದಲಿಗೆ ನಿನಗೆ ಒಂದು ಫಲವನ್ನು ದಾನವಾಗಿ ಕೊಡುತ್ತೇನೆ. ತೆಗೆದುಕೋ ಈ ಕುಂಬಳಕಾಯಿ.
ಶಿವ ಶಿವ, ಬೀದಿ ಬೀದಿಯನ್ನು ತಿರುಗಿ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಯಾರೂ ತೆಗೆದುಕೊಳ್ಳಲಿಲ್ಲ ಎಂಬ ಕಾರಣಕ್ಕಾಗಿ ರಾಜ ಬೀದಿಯಲ್ಲಿ ಬಂದು ರಾಜರ ಮಂತ್ರಿಗಳು ಎದುರಾದ ಕ್ಷಣದಲ್ಲಿ ಏನೋ ದೊಡ್ಡವರು ಏನಾದರೂ ಹೆಚ್ಚಿಗೆಯನ್ನು ಕೊಡಬಹುದು ಎನ್ನುವ ಕಾರಣಕ್ಕಾಗಿ ಹೊರೆಯ ಕ್ರಯವನ್ನು ಹೇಳಲಿಲ್ಲ. ಆದರೆ ಅವರು ಕೊಟ್ಟದ್ದಾದರೂ ಏನನ್ನ, ಕೊರಳಾಗದಂತಹ ಕರಿಯ ಕುಂಬಳಕಾಯಿಯನ್ನು ಇದನ್ನು ಮನೆಗೆ ತೆಗೆದುಕೊಂಡು ಹೋಗಿ ನಾ ಏನು ಮಾಡಲಿ? ಈಗಾಗಲೇ 3 ದಿನದಿಂದ ಮಕ್ಕಳು ಹೆಂಡತಿ ಎಲ್ಲರೂ ಉಪವಾಸದಿಂದ ಬಳಲುತ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ಕುಂಬಳಕಾಯಿಯನ್ನು ತೆಗೆದುಕೊಂಡು ನಾನು ಮನೆಗೆ ಹೋದೆ ಅಂತ ಆದರೆ ಹಸಿವಿನಿಂದ ಬಳಲುತ್ತಿರುವಂತಹ ಅವರು ಏನು ಕೊಟ್ಟರೂ ತಿನ್ನುವುದಕ್ಕೆ ಸಿದ್ಧವಾಗಿ ಇರುತ್ತಾರೆ. ಹಸಿಯದನ್ನೇ ನಾ ಮುಂದೆ ತಾ ಮುಂದೆ ಎಂದು ತಿಂದರು ಅಂತ ಆದರೆ ಮಕ್ಕಳು ಅಜೀರ್ಣಕ್ಕೆ ತುತ್ತಾಗುತ್ತಾರೆ. ಇದನ್ನು ಬೇಯಿಸಿ ತಿನ್ನೋದಲ್ಲ, ಬೇಸಲು ಉಪ್ಪಿಲ್ಲ, ಹುಳಿ ಇಲ್ಲ, ಮೆಣಸಿನಕಾಯಿ ಇಲ್ಲ. ಇದನ್ನು ತೆಗೆದುಕೊಂಡು ಹೋದ್ರೆ ಪುನಃ ಮತ್ತೆ ನಾನು ಆ ಮಕ್ಕಳ ಯೋಗಕ್ಷೇಮವನ್ನು ನೋಡಲಾಗದೆ ಬಳಲಬೇಕಾಗಬಹುದು. ಅದಕ್ಕಾಗಿ ಈ ಕುಂಬಳಕಾಯಿಯನ್ನು ನನ್ನ ಮನೆಗೆ ತೆಗೆದುಕೊಂಡು ಹೋಗುವುದೇ ಬೇಡ. ಇಲ್ಲೇ ಅವರಿಗೆ ಯಾವ ರೀತಿಯಾಗಿ ಆ ಕಟ್ಟಿಗೆ ಹೊರೆಯನ್ನು ಹೊತ್ತು ಬೀದಿ ಬೀದಿಯನ್ನು ತಿರುಗಿ ಮಾರಾಟವನ್ನು ಮಾಡಿದನು, ಅದೇ ರೀತಿಯಾಗಿ ಈ ಕುಂಬಳಕಾಯಿಯನ್ನು ಸಹ ಮತ್ತೊಂದು ಬೀದಿಯಲ್ಲಿ ಹೋಗಿ ಈ ಕುಂಬಳಕಾಯಿಯನ್ನು ಮಾರಿ ಅದರಿಂದ ಬಂದಂತಹ ಹಣದಿಂದ ಇವತ್ತು ಒಂದು ದಿನದ ಜೀವನವನ್ನು ಸಾಗಿಸ್ತೇನೆ. ಓ ಅಮ್ಮ, ಕುಂಬಳಕಾಯಿ ಬೇಕೇನ್ರಿ? ಕುಂಬಳಕಾಯಿ, ಕುಂಬಳಕಾಯಿ ಅಮ್ಮ, ಕುಂಬಳಕಾಯಿ. ಓ ಅಣ್ಣ, ಕುಂಬಳಕಾಯಿ, ಕುಂಬಳಕಾಯಿ, ಕುಂಬಳಕಾಯಿ. ಓ ಅಮ್ಮ, ಕುಂಬಳಕಾಯಿ ಬೇಕೇನ್ರಿ? ಕುಂಬಳಕಾಯಿ.
ಬೈಕ್ ಐತಾನೆ ಕೆಳಗೆ, ಬೈಕ್ ಮೈಕು ಹಿಂದ್ಗಡೆ.
ಓ ಓ ಹೇಳಿ ತಾಯಿ. ಮೂರು ಕಾಸು ಹಾಗೆ ಆಗಲಿ, ತೆಗೆದುಕೊಳ್ಳಿ ಅಮ್ಮ.
ದೇವದತ್ತನಿಗೆ ದವಸ ಧಾನ್ಯವನ್ನ ಅಷ್ಟ ಔಷಧವನ್ನು ಕೊಡೋಕ್ಕೋಸ್ಕರವಾಗಿ ಮಂತ್ರಿಯನ್ನು ಬರಮಾಡಿದ್ದೇನೆ. ನಾವು ಕೊಟ್ಟಂತಹ ದಾನದಿಂದ ಆ ದೇವದತ್ತನು ಸುಖ ಸಂತೋಷದಿಂದಾನು ಅಥವಾ ಹಿಂದಿನಂತೆ ಇಂದು ಕೂಡ ಕಷ್ಟದಲ್ಲಿದ್ದಾನು ಎಂಬುದನ್ನು ನೋಡಬೇಕಲ್ವೇ? ಮಂತ್ರಿಗಳು ಯಾರಲ್ಲಿ? ಮಂತ್ರಿಗಳು.
ಮುಟ್ಬೇಡ್ರಿ, ಮುಟ್ಬೇಡ್ರಿ.
ಮಹಾರಾಜರ ನಿಮ್ಮ ಪಾದಕ್ಕೆ ವಂದಿಸಿಕೊಂಡಿದ್ದೇನೆ.
ಎದ್ದೇಳಯ್ಯ, ಎದ್ದೇಳು.
ಮಹಾರಾಜರೇ, ನೀವು ಹೇಳಿದ ಪ್ರಕಾರವಾಗಿ ಆತನ ಬರುವಿಕೆಯನ್ನೇ ಕಾದು ಕಟ್ಟಿಗೆ ಹೊರೆಯ ಬದಲಾಗಿ ತಮ್ಮ ಕರಿಯ ಕುಂಬಳಕಾಯಿಯನ್ನು ಕೊಟ್ಟು ಕಳಿಸಿದ್ದೇನೆ.
ಮಂತ್ರಿಗಳೇ, ಹಾ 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 ಮಂತ್ರಿ, ನಾವೇನೋ ಕೊಟ್ಟಿದ್ದೆವು.
ಹಾ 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 ಹಾ
ನಾವು ಕೊಟ್ಟಂತ ಅಷ್ಟ ಐಶ್ವರ್ಯದಿಂದ ಆತನು ಕೂಡ ಮನೆಯ ಮಡದಿ ಮಕ್ಕಳೊಡನೆ ಸುಖ ಸಂತೋಷದಿದ್ದಾನೋ ಅಥವಾ ಹಿಂದಿನಂತೆ ಇಂದು ಕೂಡ ಕಷ್ಟದ ಮಾತನ್ನಾಡುತ್ತಾನೆ ಅನ್ನುವ ವಿಚಾರವನ್ನು ತಿಳಿಯಬೇಕಲ್ಲವೇ?
ಹೌದು ದೇವ. ಹಾ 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 ತಿಳಿಯಲೇಬೇಕು ದೇವ.
ತಿಳಿಯೋದಕ್ಕಾದರೆ ಹೀಗೆ ಹೋಗುವುದು ಸರಿಯಲ್ಲ. ಕಪ್ಪು ಕುದುರೆಯನ್ನೇರಿ ಕಪ್ಪು ಬಟ್ಟೆಯನ್ನು ಧರಿಸಿ ಆತನ ಮನೆಯ ಹಿಂಬಾಗಿಲಲ್ಲಿ ಹೋಗಿ ಲಾಲಿಸೋಣ.
ಹಾ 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 ಹಾ
ತಡ ಮಾಡುವುದು ಬೇಡ, ದೇವರಪ್ಪನ ಮನೆಯವರೆಗೆ ತೆರಳೋಣ.
ಆದಿತ್ತು ದೇವ, ಆದಿತ್ತು ದೇವ.
ಮಡದಿ ಸುಮದುತಿ, 3 ದಿನದಿಂದ ಮಕ್ಕಳು ಮರಿಗಳನ್ನು ಉಪವಾಸ. ಆದರೆ ನಿಮ್ಮ ಹಾಗೂ ಮಕ್ಕಳ ಈ ಚೀರಾಟವನ್ನು ಕೇಳಲಾಗದೆ ಏನು ಮಾಡೋಣ ಎಂದು ತೋಚದೆ ದೂರದ ಕಾಡಿಗೆ ಹೋದೆ ಮಡದಿ. ಕಾಡಿಗೆ ಹೋಗಿ ಹೊರಲಾಗದಂತಹ ಕಟ್ಟಿಗೆ ಹೊರೆಯನ್ನು ತಂದೆ. ಅದನ್ನು ಬೀದಿ ಬೀದಿಯಲ್ಲಿ ಹೊಕ್ಕು ತಿರುಗಿ ಕೇಳಿದೆ. ಆದರೆ ಯಾರೂ ಸಹ ಆ ಕಟ್ಟಿಗೆ ಹೊರೆಯನ್ನು ಕೇಳಲಿಲ್ಲ ಮಡದಿ, ಕೇಳಲಿಲ್ಲ. ಅದಕ್ಕಾಗಿ ಕೊನೆಯದಾಗಿ ರಾಜಬೀದಿಯಲ್ಲಿ ಹೋದೆ. ರಾಜರ ಮಂತ್ರಿಗಳು ಎದುರಿಗೆ ಬಂದು ಕಟ್ಟಿಗೆ ಹೊರೆಯನ್ನು ಮಾರಲು ತಂದಿರುವೆಯಾ ಎಂಬುದಾಗಿ ಕೇಳಿದರು. ಹೌದು ಸ್ವಾಮಿ ಎಂದು ಹೇಳಿದಾಗ, ಈ ಕಟ್ಟಿಗೆ ಹೊರೆಯ ಕ್ರಯವಾದರೂ ಏನು ಎಂದು ಕೇಳಿದರು. ಆದರೆ ಅವರೆದುರು ನಾನು ಹೇಳಲಾಗದೆ, ಓ ಸ್ವಾಮಿ, ನೀವು ದೊಡ್ಡವರು, ನೀವು ಏನು ಕೊಡ್ತೀರೋ ಅದನ್ನೇ ಸ್ವೀಕರಿಸುತ್ತೇನೆ ಎಂಬುದಾಗಿ ಹೇಳಿದೆ. ಆದರೆ ಅವರು ಕೊಟ್ಟಂತಹ ಕಾಣಿಕೆ ಏನು ಗೊತ್ತೇ? ಹೊರಲಾಗದಂತಹ ಒಂದು ಕರಿಯ ಕುಂಬಳಕಾಯನ್ನು ಕೊಟ್ಟರು ಮಡದಿ.
ಆ ಕುಂಬಳಕಾಯಿಯನ್ನು ತಂದು ಏನು ಮಾಡೋಣ ಎಂದು ತೋಚದೆ ಅದನ್ನು ಸಹ ಮತ್ತೊಂದು ಬೀದಿಯಲ್ಲಿ ಹೋಗಿ ಆ ಕುಂಬಳಕಾಯಿಯನ್ನು ಮಾರಿ ಅದರಿಂದ ಮೂರು ಕಾಸಿಗೆ ಮಾರಿ ಅದರಿಂದ ಸ್ವಲ್ಪ ನುಚ್ಚನ್ನು ತಂದಿದ್ದೇನೆ ಮಡದಿ. ಆ ನುಚ್ಚನ್ನೇ ಮಕ್ಕಳಿಗೆ
ಮಂತ್ರಿ, ಏನಿದು?
ಮಹಾರಾಜ, ಕೊಟ್ಟಂತ
ಆಶ್ಚರ್ಯ
ಗಂಟಿಯನ್ನು ಮಾಡಿ ಉಣಬಡಿಸು ಮಡದಿ.
ದಾನ ಪರರ ಕೈ ಸೇರಿತು ಮಹಾರಾಜ.
ಮಂತ್ರಿ, ಏನಿದು? ನಾವು ಕೊಟ್ಟಂತಹ ಅಷ್ಟು ಔಷಧವು ಪರನ ಮನೆಯ ಬಾಗಿಲನ್ನು ಸೇರಿದಂತಾಯಿತು.
ಹೌದು ಮಹಾರಾಜ.
ದೇವದತ್ತನು ಎಂದು ನರಳುತ್ತಾ ಬರಳುತ್ತಾ ಇದ್ದಾನೋ ಅದೇ ಸ್ಥಿತಿಯಲ್ಲೇ ಇದ್ದಾನೆ.
ಹಾ ಹಾ ಹಾ
ಇಂಥ ವಿಷಯ ಪರದೇಶದ ರಾಜರಿಗೆ ತಿಳಿಯಿತು ಅಂತಾರೆ ಅಪಮಾನವಲ್ಲವೇ, ಅವಮಾನವಲ್ಲವೇ?
ಅಪಮಾನವಾಗುತ್ತದೆ ದೇವ, ಆಗುತ್ತದೆ ದೇವ.
ಹೀಗೆ ಬಿಟ್ಟರೆ ಸರಿಯಲ್ಲ.
ಸರಿಯಲ್ಲ.
ಹಿಂದಿನ ಹಿರಿಯರು ಒಂದು ಗಾದೆಯನ್ನು ಹೇಳ್ತಾರೆ, ತಗ್ಗಿದ್ದಲ್ಲಿ ನೀರು ನಿಲ್ಲುವುದೇ ವಿನಃ ದಿಬ್ಬದಲ್ಲಿ ನೀರು ನಿಲ್ಲುವುದಿಲ್ಲ ಎಂಬುದಾಗಿ.
ಏನದು? ಅದೇನು ಸರಿ?
ತಗ್ಗಿದ್ದಂತ ಸ್ಥಳ ತಂಪಾಗಿರುತ್ತೆ, ದಿಬ್ಬವಿರುವಂತಹ ಸ್ಥಳ ಬರಡಾಗಿರುತ್ತೆ.
ಬರಡಾಗಿರುತ್ತದೆ.
ಇಂದು ದೇವದತ್ತನ ಪರಿಸ್ಥಿತಿ ಕೂಡ ಬಡತನದಲ್ಲೇ ನರಳುತ್ತಾ ಬರಳುತ್ತಾ ಇದ್ದಾನೆ.
ಹೌದು ಮಹಾರಾಜ. ಆಹಾ ಆಹಾ ಆಹಾ
ಮಂತ್ರಿಗಳೇ, ತಡ ಮಾಡುದು ಬೇಡ, ಆತನನ್ನು ನನ್ನ ಸಮ್ಮುಖದಲ್ಲೇ ಬರಮಾಡಿ. ಆತನಿಗೆ ನನ್ನ ಸಮ್ಮುಖದಲ್ಲಿ ಅಷ್ಟ ಔಷಧವನ್ನ ಮತ್ತು ಮಾಣಿಕ್ಯವನ್ನ ವಜ್ರ ವೈಡೂರ್ಯವನ್ನೇ ಆತನ ನನ್ನ ಸಮ್ಮುಖದಲ್ಲಿ ಕೊಟ್ಟು ಎಲ್ಲ ಪ್ರಜೆಗಳಂತೆ ಆ ದೇವದತ್ತನು ಕೂಡ ಸುಖ ಸಂತೋಷದಿಂದ ಇರುವಂತೆ ಮಾಡ್ತೇನೆ.
ಆಹಾ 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 ಮಹಾರಾಜ, ಏನು ಹೇಳುತ್ತಾ ಇದ್ದೀರಾ?
ಹೌದು
ಆತನನ್ನು ಸಮ್ಮುಖದಲ್ಲೇ ಕರೆಸಯ್ಯ, ಆತನಿಗೆ ಅಷ್ಟ ಐಶ್ವರ್ಯವನ್ನೇ ಕೊಡುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದೀರಲ್ಲ ಮಹಾರಾಜ.
ಹೌದು ಹೌದು ಹಾ ಹಾ
ಅವರಿಗೆ ಬ್ರಾಹ್ಮಣರಿಗೆ ಕೊಡಬೇಕಾದರೆ ಕಾರ್ಯರೂಪದಲ್ಲಿ ಕೊಡಬೇಕು ದೇವ.
ಮಂತ್ರಿ, ಏನು ಹೇಳ್ತಾ ಇದ್ದೀರಿ?
ಹೌದು ದೇವ,
ಬಡವರಿಗೆ ದಾನವನ್ನು ಕೊಡಬೇಕಾದರೂ ಹಾಗೆ ಕೊಟ್ಟರೆ ಸರಿಯಲ್ಲ. ಆತರ ಹಾಗೆ ಕರೆದರೆ ನಮ್ಮ ಮನೆಗೆ ಬರುವುದಿಲ್ಲ. ಯಾವುದಾದರೂ ಒಂದು ಕಾರ್ಯರೂಪವನ್ನು ಮಾಡಿ ಕರೆದು ಬ್ರಾಹ್ಮಣನಾಗಿದ್ದಾನೆ, ಗುಪ್ತ ರೀತಿಯಲ್ಲಿ ಕೊಡಬೇಕು.
ಹೌದು ದೇವ. ಆತನು ಜಾತಿಯಲ್ಲಿ ಬ್ರಾಹ್ಮಣನಾಗಿದ್ದಾನೆ. ಹೌದು ದೇವ, ಹೌದು.
ತಿಳಿಯುತ್ತೇನೆ ಮಂತ್ರಿ.
ಹಾ,
ಯಾವ ಕಾರ್ಯವನ್ನು ಮಾಡೋಣ?
ಯಾವ ಕಾರ್ಯ?
ತಿಳಿಸಿ.
ಆಯ್ತು ದೇವ.
ಮಂತ್ರಿ, ತಿಳಿದಿದ್ದೇನೆ ಯಾ ತಿಳಿದಿದ್ದೇನೆ.
ಮಹಾರಾಜ,
ಯಾವ ಕಾರ್ಯ, ಯಾವ ಕಾರ್ಯವನ್ನು ಮಾಡೋಣ?
ಯಾವ ಕಾರ್ಯ?
ತಂದೆಯ ವರ್ಷಾಂತದ ಪೂಜೆವಾದರೂ ಮಾಡಿ ಬ್ರಾಹ್ಮಣನನ್ನು ಬರ ಮಾಡೋಣವೇ?
ಅದು ಮೊನ್ನೆ ತಾನೇ ಮುಗಿದಿದೆ.
ಮೊನ್ನೆ ತಾನೇ ಮುಗ್ದಂತ ಇದೆ.
ಹೌದು ಮಹಾರಾಜ.
ಯಾವ ಕಾರ್ಯ?
ಯಾವ ಕಾರ್ಯ?
ಗಣಪತಿಯ ಮೂರ್ತಿಯನ್ನು ತಂದು ಪೂಜೆ ಮಾಡಿ ಆ ದೇವದತ್ತನನ್ನು ಬರಮಾಡೋಣವೇ?
ಇಲ್ಲ ಮಹಾರಾಜ, ಅದು ಭಾದ್ರಪದ ಶುಕ್ಲ ಮಾಸ ಚೌತಿಯ ದಿನದಿಂದ ಮುಗಿದು ಹೋಗಿದೆ. ಬೇರೆ ದಿನ ತಂದು ಪೂಜೆ ಮಾಡಿದ್ರೆ ಅದು ಶ್ರೇಷ್ಠ.
ಮಂತ್ರಿಗಳೇ, ಭಾದ್ರಪದ ಶುಕ್ಲ ಚೌತಿ ದಿನವೇ ಶ್ರೇಷ್ಠವಾದಂತಹ ದಿನ.
ಹೌದು ಮಹಾರಾಜ.
ಇಂದು ನಾವು ಆ ಮೂರ್ತಿಯನ್ನು ತಂದು ಪೂಜೆ ಮಾಡಿದರೆ ಸರಿಯಿಲ್ಲ ಎಂಬುದಾಗಿ ಪ್ರಜೆಗಳೆಲ್ಲರೂ ಆಡಿಕೊಳ್ಳುತ್ತಾರೆ ಎಂಬುದಾಗಿ.
ಸರಿ ಅಲ್ಲ ದೇವ. ಹೌದು,
ಯಾವ ಕಾರ್ಯ, ಯಾವ ಕಾರ್ಯವನ್ನು ಮಾಡೋಣ ಮಂತ್ರಿ? ತಿಳಿದಿದ್ದೇನೆ ತಿಳಿದಿದ್ದೇನೆ.
ಹೇಳಿ ಮಹಾರಾಜ.
ನನ್ನ ಮಗ ಕಂಠೀರ ಕುಮಾರ್ ವರ್ಷಕ್ಕೊಂದು ವರ್ಷ ಇಂದು ಕೂಡ ಸಮೀಪದಲ್ಲೇ ಒದಗಿ ಬರ್ತಾ ಇದೆ.
ಹಾ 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 ಬರ್ತಾ ಇದೆ.
ಆತನ ವರ್ಷಾಂತ ಹಬ್ಬಕ್ಕೆ ಎಲ್ಲ ಹೊರದೇಶದ ರಾಜರಿಗೆ ಲೇಖನವನ್ನೇ ಕಳಿಸಯ್ಯ.
ಹಾ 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 ಹಾ
ಅಷ್ಟೇ ಅಲ್ಲ, ಈ ನನ್ನ ಉಜ್ಜಯಿನಿಪುರವನ್ನ ತೆರಳು ತೋರಣದಿಂದ ಅಲಂಕಾರವನ್ನು ಮಾಡಬೇಕು.
ಹಾ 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 ಹಾ
ಬ್ರಾಹ್ಮಣರಿಗೆ ನೀವೇ ಹೋಗಿ ಕರೆ ಮಾಡಬೇಕು.
ಹಾ ಹಾ ಹಾ
ಸ್ತ್ರೀಯರಿಂದ ರಂಗು ರಂಗಿನ ರಂಗೋಲಿಯನ್ನ ಬಿಡಿಸಬೇಕು.
ಹಾ ಹಾ
ಆದಿತ್ಯ, ಅಂದು ನಾವು ಯಾರ್ಯಾರಿಗೆ ಯಾವ್ಯಾವ ದಾನವನ್ನು ಕೊಡಬೇಕು ಅವರವರಿಗೆ ಆ ದಾನವನ್ನು ಕೊಡಬೇಕು.
ಹಾ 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 ಹಾ
ಆದರೆ ಈ ನನ್ನ ಮಗನ ಕಾರ್ಯಕ್ಕೆ ಯಾರು ಬರುವುದಿಲ್ಲ ಅಂತವರಿಗೆ 12 ವರ್ಷ ಕಾರ್ಯಕ್ರಮವಾಸ ಎಂಬುದಾಗಿ ಸಾರರಿಂದ ಕಠಿಣ ಶಿಕ್ಷೆಯಿಂದ ಸಾರರಿಂದ ಆಜ್ಞೆಯನ್ನು ಹೊರಡಿಸಬೇಕು, ಸಾರಿಸಬೇಕು.
ಹಾ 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 ಓಹೋ, 12 ವರ್ಷ ಕಠಿಣ ಶಿಕ್ಷೆ. ಹಾ, ಜಾರರಿಂದ ಡಂಗೂರವನ್ನು ಸಾರಿಸಬೇಕು. ಹಾ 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 ಬರ್ತಾರೆ, ಬಂದೇ ಬರ್ತಾರೆ.
ಅಂದಾಗ ಸಕಲರು ಬರ್ತಾರೆ, ಸರ್ವರು ಬರ್ತಾರೆ, ದೇವದತ್ತನ್ ಕೂಡ ಬಂದೇ ಬರ್ತಾನೆ.
ಹೌದು ದೇವ.
ಬಂದಂತಹ ಸಂದರ್ಭದಲ್ಲಿ ಯಾರಿಗೆ ಯಾವ ದಾನವನ್ನು ಕೊಡಬೇಕು ಅವರವರಿಗೆ ಆ ದಾನವನ್ನು ಕೊಟ್ಟು ಕಳಿಸೋಣ.
ಹಾ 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 ಹಾ
ತಡ ಮಾಡುದು ಬೇಡ ಮಂತ್ರಿ, ಅಪ್ಪಣೆಯನ್ನು ಕೊಡ್ತಿದ್ದೇನೆ.
ಹಾ ಹಾ
ಈಗಲೇ ನನ್ನ ಉಜ್ಜಯಿನಿಪುರವನ್ನು ಅಲಂಕಾರವನ್ನು ಮಾಡು.
ಆಯ್ತು ದೇವ.
ಮಹಾರಾಜರು ಹೇಳಿದ ಪ್ರಕಾರವಾಗಿ ಆತನ ಮಹಾರಾಜರ ಮಗನಾದ ಕಂಠೀರಕೋರನ ಹುಟ್ಟುಹಬ್ಬ ಇಟ್ಟುಕೊಂಡಿದ್ದೇವೆ. ಹೀಗಿರುವಾಗ ನಮ್ಮ ಈ ಉಜ್ಜಯಿನಿಪುರವನ್ನು ತೊಳೆದು ತೋರಣಗಳಿಂದ ಶೃಂಗರಿಸಬೇಕು, ಪರದೇಶ ರಾಜರಿಗೆ ಲೇಖನವನ್ನು ಕಳಿಸಬೇಕು. ಹೀಗಿರುವಾಗ ಯಾರಲ್ಲಿ ಚಾರರು? ಎದ್ದೇಳಿ ಚಾರರೇ, ಎದ್ದೇಳಿ.
ದಿನೇಶ್ ಬೈಕ್ ಬೈಕ್ ನೋಡ್ತಾರ ಅಲ್ಲಿ.
ಕೆಲವ ಚಾರರೇ, ನಿಮ್ಮನ್ನು ಕರೆಸಿದ ಉದ್ದೇಶ ಮತ್ತೇನೂ ಅಲ್ಲ. ಈ ನಮ್ಮ ಉಜ್ಜಯಿನಿಪುರದ ಮಹಾರಾಜ ವಿಕ್ರಮಾದಿತ್ಯ ಅವರ ಮಗ ಕಂಠೀರಕೋರನ ಹುಟ್ಟುಹಬ್ಬ ಇಟ್ಟುಕೊಂಡಿದ್ದೇವೆ. ಈ ಉಜ್ಜಯಿನಿಪುರವನ್ನು ತೊಳಿಲು ತೋರಣಗಳಿಂದ ಶೃಂಗರಿಸಬೇಕು. ಮರ ಬುಡಕಡಿಯ ಬೇಡ, ಸೊಪ್ಪು ಕಡಿಯ.
ಸೌಂಡ್ ಕೇಳಿಸೋದಿಲ್ಲ.
ರಂಗು ರಂಗು ರಂಗೋಲಿಗಳನ್ನು ಬಿಡಿಸಬೇಕು. ಬಿಡಿಸಬೇಕು. ಅದು ಅಲ್ಲದೆ ಹೊರದೇಶ ರಾಜರಿಗೆ ಲೇಖನವನ್ನು ನಾನು ಕಳಿಸುತ್ತೇನೆ. ಬಾರದ ಇದ್ದವರಿಗೆ 12 ವರ್ಷ ಕಾರಾಗೃಹವಾಸ ಎಂಬ ಗಂಗೂರ. ಬಾರದೆ ಇದ್ದರೆ 12 ವರ್ಷ ಕಾರಾಗೃಹವಾಸ ಎಂಬುದಾಗಿ ಗಂಗೂರವನ್ನು ಸಾರಬೇಕು. ಬಾರದೆ ಇದ್ದವರಿಗೆ. ಏ ಬಂದವರಿಗೆ ಯಾಕೆ ಅವರು ನೀನ್ ತಲೆ ಕೆಟ್ಟಿದ್ದೇನೋ? ಅಪ್ಪಣೆಯನ್ನು ಕೊಟ್ಟಿದ್ದೇನೆ, ಆಗಬಹುದೇ?
ಸರಿ, ಅದು ಸೌಂಡ್ ಕೇಳಿಸಲ್ಲ. ಸೌಂಡ್ ಕೇಳೋದಲ್ಲ, ಸೌಂಡು.
ಅಲ್ಲ, ಇದೆಂತ ಅಂತ ನಾವು ಬಂದರೆ ಇಬ್ರು ಇಷ್ಟು ಚಂದ ಹಾಡ್ತೆ ಕುಣಿತೆ. ಈ ಮುಡಿ ಅಂದ್ರೆ ಕಣ್ಣಿಲ್ದೆ ಕುಳ್ಳ ಕುಳ್ಳ. ನಾವು ಎಷ್ಟು ಚಂದ ಕುಣಿತೆ ಅಲ್ಲ, ಈ ಕಣ್ಣಿಲ್ದಿದೆ ಯಾರ್ಗ ಅಲ್ಲ. ಆದ್ರೆ ನಂಗೆ ಒಂದು ನೆನಪಿತ್ತು, ನಾವು ಬಂದರೆ ಎರಡು ಜನ, ಇಲ್ಲಿ ಒಬ್ಬನೇ ಇದ್ದಿದ್ದು. ಇವ ಓ ಹೋ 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 ಹೋ. ಇದು ನಾ ಹೇಳ್ದೆ ಬೇಡ, ನಂಗೆ ಗೊತ್ತು ಇದು ನಿಮ್ಮೂರು, ನಿಮ್ ಜನ ಕೂಗ್ತಾರೆ, ಸಿಳ್ಳೆ ಹೊಡಿತಾರೆ, ಬೇಡ ಅಂತ ಹೇಳ್ದೆ. ಆದ್ರೆ ಎಂತ ಮಾಡ್ದೆ ಅವ? ಆ ಮಧ್ಯಾಹ್ನಕ್ಕೆ ಅಲ್ಲ, ಸಂಜೆಗೆ ಕುಡ್ದಿದ್ದೆ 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 ಅಂತ ಕುಣಿ. ಈಗ ಅವನು ಮೂಲೆ ಮೂಲಕ ಕುತ್ಕೊಂಡಿದ್ದ.
ಕ್ಲಾಸ್ ಆಯ್ತಿಲ್ಲ.
ಎಂತ ಇಲ್ಲ, ಎಂತದೂ ಇಲ್ಲ. ಆದ್ರೆ ನಮ್ದಕ್ಕೆ ಒಂದು, ನನ್ನ ಹತ್ರ ಒಂದು ಉಪಾಯ ಐತೆ. ಎಂತ ಅಂತೀರ? ಹಿಂಗೆ ಇದು ಏನ್ ಮಾಡ್ತಾರೆ ನೀವು? ಸೈಕಲ್ ಎಲ್ಲ ಪಂಚರ್ ಆದ್ರೆ ಏನ್ ಮಾಡ್ತೀರಿ? ಹಾ ಹಾ, ನಾವು ಹಂಗೆ ಇದಕ್ಕೆ ಗಾಳಿ ಹೊಡಿಬೇಕು, ಹೌದಲ್ಲ? ಅಲ್ಲ, ಗಾಳಿ ಹೊಡಿಬೇಕು ಹೊಡಿಬೇಕು ಅಂತ ಹೋಗ್ತಾನೆ ಇದ್ವಿ. ಇದಕ್ಕೆ ತೂತು ಎಲ್ಲ ಐತಲ್ಲ ನೋಡ್ಬೇಕಲ್ಲ, ತೂತು.
ಖಾಲಿ ಖಾಲಿ ಬರ್ತಾ.
ಅಯ್ಯೋ ಅಯ್ಯೋ ಅಯ್ಯೋ, ಇದು ಐತಿ ಐತಿ ಐತಿ, ಇಷ್ಟು ದಪ್ಪ ಐತಿ. ಇದ್ರಲ್ಲೆಲ್ಲ ಹೊಡೆದು ನಿಲ್ಲಲ್ಲ. ಆಯ್ತಾಯ್ತಾಯ್ತು, ಒಂದು ಐತಿ, ಹೆಟ್ಟಿ ಹೊಡಿಯೋಣ. ಹಾ ಹೋಗತ್ತಣ್ಣ, ನಾವು ಸ್ವಲ್ಪ ಹೆಟ್ಟಿ ಹೊಡಿತೆ, ನೀವು ಒಂದ್ ಸ್ವಲ್ಪ ಕೊಡ್ರಿ. ಹಾ ಜೋರ್ ಕೊಡ್ರಿ.
ಅಯ್ಯೋ ಜಾಸ್ತಿ ಆಯ್ತಲ್ಲ, ಹಿಂಗೆ ಜಾಸ್ತಿ ಆಗಿ ಹೊಡೆದ್ರೆ ಅಂತ ಅಂತ ಇಲ್ಲ, ಎರಡು ಮಾರು ಹೊತ್ತಿಗೆ ಟುಸ್ ಅನ್ಬಿಡ್ತು ಅದಲ್ಲ. ಈಗ ಎಂತ ಮಾಡ್ಬೇಕು? ಸ್ವಲ್ಪ ತೆಗಿಬೇಕು, ಸ್ವಲ್ಪ ತೆಗಿಯನ? ಸ್ವಲ್ಪ ಮರೆಯ, ಸ್ವಲ್ಪ ಈಗ ನೋಡು ಮತ್ತೆ ಹೆಟ್ಟು. ಹಾ, ಇನ್ ಎರಡು ಎರಡು. ಹಾ, ಬದುಕ್ತಾ ಬರ್ತೇವೆ ಬದುಕ್ತಾ ಬರ್ತೇವೆ.
ಓಯ್ ಗೊತ್ತಾ?
ಒಂದು ಮನೆ ಕನ್ನ ಹಾಕಂದ್ರೆ ಹಿಂಗೆ ನೋಡಿ, ಏನಾ ಜೀವ ಹೋಗ್ತಿದ್ದ ಅಲ್ಲಿಂದ ಹಿಡ್ಕ ಬಂದು ಬದುಕ್ಸೀನಿ. ನನ್ ಜೀವ ತೆಗಿಯಕ್ ಹೋತ ಈಗ ಎಂತ ಮಾಡ್ದ್ಯಾ?
ಎಂತ ಮಾಡಿದ್ಯಾ?
ಏನ ತಮ್ಮ, ಮಳೆ ಬಂದ್ ಕಟ್ಟಿಗೆಲ್ಲ ಒದ್ದೆ ಆಗಿವೆ, ಲೇಟ್ ಆತು. ಇಲ್ಲ ಅಂದ್ರೆ ಸುಟ್ಟು ಬೂದಿ ಮಾಡ್ಬಿಡ್ರಿ ಸೊಳಗೆ.
ನನ್ನ
ಮತ್ತೆ ಎಷ್ಟೊತ್ತಾಯ್ತು ಗೊತ್ತಾ ನಿಂಗೆ?
ನನ್ನ ಆಯುಸ್ ಹಂಗೆ ಹೋಯ್ತಾನ, ಇನ್ನು 10 ವರ್ಷ ಕುಣಿತೆ.
ಆ ಹೌದಾ? ಕುಡ್ದು ಕುಡ್ದೆ ಮೂಲೆ ಸೇರಿದ್ದೀನಿ ಆಯ್ತಲ್ಲ, ನೀನು ಕುಡ್ದು ಕುಡ್ದೆ ಮೂಲೆ ಸೇರಿದ್ದು.
ನೀನು ಓಡಾಡಿ ಓಡಾಡಿ ಮೂಲೆ ಸೇರ್ತೆ.
ಹಾ, ಓ, ಒಂದು ವಿಷಯ ಗೊತ್ತಾಯ್ತಲ್ಲ, ಅವ್ರೆಂತ ಕೇಂದ್ರ
ಎಂತ ಎಂತ ಕೇಳಿದ್ರ?
ಕೇಳ.
ಎಂತ ಅಂದ್ರ ಭಗವಂತನ?
ಯಾರ್ ನೀವು ಅಂದ್ರು, ಯಾರ್ ನೀವು ಅಂದ್ರು.
ಯಾರು ಅಂದ್ರ ನಮಗೆ ಸ್ವಲ್ಪ ಈ ಕಿವಿ ಇತ್ತಲ್ಲ, ಕೈ ಹಚ್ಚಿ ನೋಡಿದಾಗೆ ಇಚ್ಚಿ ಕೇಳಿ ಬಿಟ್ಟು ಬಿಟ್ಟು
ಹಾ ಹಾ, ಓ, ಆಗ್ಲೇ ಹೇಳಿದ್ ನಾವು ದೊಡ್ಡ ಕೈಗೆ ಅಂತ.
ಹೋಗಿ ದೊಡ್ಡ ನಾವು ಯಾರು ಅಂದ್ರೆ ನಾವು ಬಂದಿತ್ತಲ್ಲ, ನಮ್ಮ ರಾಜರು ಆಳುಗಳು ನಾವು.
ಹಾ, ನಮ್ಮ ಹೆಸರು ಬೇಕತ್ತ?
ಹೆಸರು ಬೇಕಾ?
ಹಾ, ಹೇಳ.
ಹೇಳ, ನೀನು ಹೇಳ ಮರ.
ಏನೇ ಹೇಳ ಹೇಳ, ಏ ಹೇಳ.
ಏ ನೀನು ಹೇಳ ಮರ. ಎಂತ ನೀ ಕುಡ್ತೀನ?
ನಮ್ಮ ಹೆಸರು ಬೇಕಿತ್ತ? ಬೆಕ್ಕ ತಕಡಿ ಬೋಳೆ ಶಂಕರ ಅಂತ.
ಯಾಕೆ ತೆಗಡಿಯಾರ?
ನಾನಂತೂ ಬೋಳೆ ಶಂಕರ ಆಗಕ್ ಸಾಧ್ಯನೇ ಇಲ್ಲ.
ಆ ಉದ್ದಕ್ಕೆ ತಕೋದ್ಲು ಬಿಡು.
ಅದ ಬೆಕ್ಕ ತಕಡಿ ನಾನು ಬೋಳೆ ಶಂಕರ ಅವ. ದೊಡ್ಡವನ್ ಯಾರ ಸಣ್ಣವನ್ ಯಾರ ಅಂತ ಹೇಳ.
ಹೇಳ್ತೆ, ಇದೇ ಹೇಳ್ತೆ, ಚೆನ್ನಾಗಿ ಗೊತ್ತ ನಂಗೆ.
ಹಾ ಹೇಳ, ಹಾ ಹೇಳ ಹೇಳ. ಏ ನಿಂಗೆ ಎಲ್ಲ ಗೊತ್ತೈತಿ.
ಎಂತ ಹೇಳ್ತಾ? ಯಾರ?
ಎತ್ತರ ಇವ್ರೆ.
ನಾನೇ ದೊಡ್ಡವನ? ಏ ಅಲ್ಲ ಅಲ್ಲ, 1.5 ನಿಮಿಷ ಮುಂಚುಟ್ಟಿದ್ದವ.
ಒಂದೂವರೆ ನಿಮಿಷ ಮುಂಚುಟ್ಟಿಲ್ಲ.
ಅದೇ ಹೆಂಗ್ ಗೊತ್ತಿತ್ತಾನ? ಹೊರ ಕೊರ ಬೆಳೆದು ಮಾಡ್ದ.
ಒಂದು ವಾರ ಪಾರಪ್ಪ ಹೇಳಿದ. ಹಾ ಹಾ
ಓಯ್ ಬಾಂತನ, ಈ ದೊಡ್ಡ ಕೋಣೆ ಕೆಲಸ ಹೋಗುವುದಲ್ಲ ನಮ್ಮ ರಾಜರು ಎಂತ ಈ ಮಂತ್ರಿಗಳು ಎಂತ ಕೊರ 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 ಅಂದ್ರಲ್ಲ ಎಂತ?
ಹಾ, ಕೊರ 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 ಅಂದಿಲ್ಲ. ಎಂತ ಮಾಡಕ್ ಹೇಳಿದ್ರು ಗೊತ್ತ?
ಎಂತ ಮಾಡಕ್ ಹೇಳಿದ್ರ?
ಗಂಗೂರ ಸಾರ್ಬೇಕಂತ ಹೇಳಿ.
ಬೆಂಗಳೂರು ಸರ್ಬೇಕಂತ ಈ ಮಳೆ ನಾ ಗೊತ್ತಿಲ್ಲಪ್ಪ.
ಹೌದು. ಏ ಹೊಟ್ಟೆಗಿಟ್ಟು ಬೇಕಾ ಬೇಡವಾ?
ಒಟ್ಟಿಗೆ ಓಯ್ ಬೇಕೇ ಬೇಕಾ?
ಹಾ ಬೇಕಾ? ಬೇಕಂದ್ರೆ ನಾವೆಂತ ಮಾಡ್ಬೇಕು?
ಎಂತ ಮಾಡ್ಬೇಕಾ?
ಅವ್ರು ಹೇಳಿ ಕೆಲಸ ಮಾಡ್ಬೇಕು, ಮಾಡ್ಲೇಬೇಕು.
ಮಾಡ್ಲೇಬೇಕನ? ಭಾರಿ ಬೇಜಾರತ್ತಲ್ಲ ಈ ಕಾಲದಕ್ಕೆ.
ಎಂತ ಮಾಡಂಗಿಲ್ಲ.
ಒಳ್ಳೆ ಭಗವಂತನ ಇರ್ಲಿ, ಆಗ್ಲಿ ಹೋಗ. ಎಂತ ಓಯ್ ಭಗವಂತನ ಒಂದು ಗುದ್ಲಿ ಇದ್ರ ಮೇಲೆ ಗುದ್ಲಿ ಹೇರಲ್ಲ ಹೋಗ್ಲಿ.
ಹಾ ಹಾ ಹಾ.
ವಾಯ್ ಭಗವಂತನ ಮಳೆ ಚಪ್ಪಗ ಅಂತ ಕಾಣ್ತದೆ.
ಹಾ.
ಭಗವಂತನ ಗಟ್ಟಿ ಕೊಡ್ತಾರಪ್ಪ.
ಅಲ್ಲ, ಗೊತ್ತಾಯ್ತಾನೆ ಈಗ.